ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರಾದಂತಹ CS Shadakshari sir ಅವರು.
ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮತ್ತು ಅಭಿಮಾನದ ಗೌರವ ಕೊಡುವಂಥ ಒಂದು ದೊಡ್ಡ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ದಾವಣಗೆರೆ ಹಾಗೂ ಚಿತ್ರದುರ್ಗ ಎರಡೂ ಜಿಲ್ಲೆಗಳ ನಮ್ಮ SSLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ, 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಗುರುತಿಸುವಂಥ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಪೂಜ್ಯ ಶ್ರೀಗಳಲ್ಲಿ ಭಕ್ತಿಪೂರ್ವಕವಾಗಿರುವಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಪೂಜ್ಯ ಶ್ರೀಗಳು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸೋದ್ರ ಮೂಲಕ ನಮ್ಮೆಲ್ಲರಿಗೂ ಕೂಡ ಪ್ರೇರಣಾ ನುಡಿಗಳನ್ನು ಆಡಲಿದ್ದಾರೆ. ಹಾಗಾಗಿ ಪೂಜ್ಯ ಶ್ರೀಗಳಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಭಕ್ತಿಪೂರ್ವಕವಾಗಿರುವಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಘನ ಉಪಸ್ಥಿತಿ ಉದ್ಘಾಟನೆಯನ್ನು ನಮ್ಮ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಮಲ್ಲಿಕಾರ್ಜುನರವರು ಸಚಿವರು ವಹಿಸಬೇಕಾಗಿತ್ತು. ಪೂರ್ವ ನಿಯೋಜಿತ ಕಾರ್ಯಕ್ರಮದ ನಿಮಿತ್ತ ಬಂದಿಲ್ಲ, ಅವ್ರನ್ನ ಕೂಡ ನೆನಪು ಮಾಡ್ಕೊಳ್ತಾ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಲಿಕ್ಕೆ ತಮ್ಮೆಲ್ಲರಿಗೂ ಕೂಡ ಹಿತವಚನವನ್ನು ನೀಡಲಿಕ್ಕೆ ಬಂದಿರುವಂಥ ನಮ್ಮ ನಿಮ್ಮೆಲ್ಲರ ಈ ರಾಜ್ಯದ ಈ ದೇಶದ ಹೆಮ್ಮೆಯ ಒಬ್ಬ ಪ್ರತಿಭಾನ್ವಿತ ಲೋಕಸಭಾ ಸದಸ್ಯರು ಯಾರಾದರೂ ಇದ್ದರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಅನ್ನುವಂಥದ್ದನ್ನು ಭಾಳ ಹೆಮ್ಮೆಯಿಂದ ಹೇಳ್ತೇನೆ. ಅವ್ರ ಈ ಕಾರ್ಯಕ್ರಮದಲ್ಲಿ ಬಂದಿರೋದು ತುಂಬ ಸಂತೋಷವನ್ನು ತಂದಿದೆ. ಮಾನ್ಯರನ್ನು ಕೂಡ ಗೌರವಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಮತ್ತೋರ್ವ ದಕ್ಷ ಮಹಿಳಾ ಅಧಿಕಾರಿಯಾಗಿರುವಂಥ ದಾವಣಗೆರೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂಥ ಉಮಾ ಪ್ರಶಾಂತ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮೂಲಕ ಗೌರವವನ್ನು ಹೆಚ್ಚಿಸಿದ್ದಾರೆ. ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಪ್ರೇರಣಾ ನುಡಿಗಳನ್ನು ಆಡಲಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಅವರಿಗೆ ಕೂಡ ಬಯಸ್ತಾ ಇದ್ದೇನೆ. ಹಾಗೆಯೇ ಉಪಸ್ಥಿತರಿರುವಂಥ ರಾಜ್ಯದ ಉಪಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ಆಗಿರುವಂಥ ವೀರೇಶ್ ಒಡೇನ್ಪುರ್ ಅವರೇ, ಚಿತ್ರದುರ್ಗ ಜಿಲ್ಲೆ ಅಧ್ಯಕ್ಷ ಆಗಿರುವಂಥ ಮಾಲ್ತೇಶ್ ಮುದ್ದಜ್ಜಿರವರೇ, ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳೇ, ಹಾಗೆ ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳೇ, ಎರಡೂ ಜಿಲ್ಲೆಗಳಿಂದ ಬಂದಿರುವಂಥ ತಾಲೂಕಿನ ಅಧ್ಯಕ್ಷರುಗಳೇ, ಉಳಿದಂತೆಲ್ಲ ಸ್ನೇಹಿತರೆ, ಮುಂದೆ ಕುಳಿತಿರುವಂಥ ಎಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ಪೋಷಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ನಿಮ್ಮೆಲ್ಲರಿಗೂ ಕೂಡ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿರುವಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ತಮಗೆಲ್ಲ ತಿಳಿದಿರುವ ಹಾಗೆ ಈ ರೀತಿಯಾಗಿರುವಂಥ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಬೇಕು ಅನ್ನುವಂಥ ಒಂದು ಕಲ್ಪನೆ ಕೂಡ ಇರಲಿಲ್ಲ. ಅದರ ಜೊತೆ ಈ ಒಂದು ಜಿಲ್ಲೆನಲ್ಲಿ ಎರಡು ಜಿಲ್ಲೆಗಳನ್ನು ಸೇರಿಸಿ ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂದಾಗ ಈ ಕಾರ್ಯಕ್ರಮಕ್ಕೆ ಒಂದು ದಿವ್ಯ ಸಾನ್ನಿಧ್ಯ ವಹಿಸ್ಕೊಳ್ಬೇಕು, ಯಾರನ್ನ ಯೋಚನೆ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬಂದಿದ್ದು ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಅನ್ನೋದನ್ನ ಬಹಳ ಅಭಿಮಾನದಿಂದ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಪೂಜ್ಯ ಶ್ರೀಗಳು ಈ ಥರದ ಕಾರ್ಯಕ್ರಮಕ್ಕೆ ಯಾಕೆ ಪ್ರಸ್ತುತ ಅನ್ನುವಂಥದ್ದು ಹೇಳೋದಾದರೆ, ಸಾಕಷ್ಟು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಈ ಭಾಗದಲ್ಲಿ ಅಲ್ಲ, ಈ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಅಲ್ಲ, ವಿದೇಶದಲ್ಲಿ ಕ್ರಾಂತಿಕಾರಕ ಹೆಜ್ಜೆಗಳನ್ನು ಮೂಡಿದಂಥ ಪೂಜ್ಯ ಶ್ರೀಗಳಲ್ಲಿ ಯಾರಾದರೂ ಮೊದಲಿಗೆ ನಿಲ್ತಾರೆ ಅಂತ ಹೇಳಿದ್ರೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಶಿಕ್ಷಣದ ವಿಚಾರವನ್ನು ತೆಗೆದುಕೊಂಡಾಗ ಸಾಕಷ್ಟು ಸುಧಾರಣೆಗಳನ್ನು ತರುವಂಥ ವಿಚಾರದಲ್ಲಿ ಪೂಜ್ಯ ಶ್ರೀಗಳು ಆಗಿಂದಾಗೆ ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ನೀಡುವಂಥದ್ದನ್ನು ಕೂಡ ನಾನು ಗಮನಿಸಿದ್ದೇನೆ. ಇದರ ಜೊತೆ ವಿದ್ಯಾರ್ಥಿಗಳಿಗೆ ಹಿತವಚನ ನೀಡುವಂಥ ವಿಚಾರದಲ್ಲಿ ಕೂಡ ಪೂಜ್ಯ ಶ್ರೀಗಳ ಸಾನ್ನಿಧ್ಯ ಕೂಡ ಇವತ್ತು ಅತ್ಯಂತ ಅರ್ಥಪೂರ್ಣವಾಗಿದೆ ಎನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಅಭಿಪ್ರಾಯವಾಗಿದೆ. ಈ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀಗಳು ಒಪ್ಕೊಂಡು ಬಂದಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಯಾವುದೋ ಪಾಲಿನ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ಥರದ ಕಾರ್ಯಕ್ರಮಗಳನ್ನು ಮಾಡಬೇಕಾದಾಗ ರಾಜಕೀಯ ವ್ಯಕ್ತಿಗಳಿಗಿಂತ ಮುಖ್ಯವಾಗಿ ಮಕ್ಕಳಿಗೆ, ನಮ್ಮಂಥ ನೌಕರರಿಗೆ ಒಂದಿಷ್ಟು ಪ್ರೇರಣಾದಾಯಕವಾಗಿರುವಂಥ ನುಡಿಗಳನ್ನಾಡುವಂಥ ವ್ಯಕ್ತಿಗಳು ಬೇಕು ಅನ್ನುವಂಥ ಕಾರಣಕ್ಕಾಗಿ ಪೂಜ್ಯ ಶ್ರೀಗಳಿರ್ಬೋದು, ಮಾನ್ಯ MP ಅವರಿರ್ಬೋದು, SP ಅವರಿರ್ಬೋದು, ಇವರೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರೋದು ಕೂಡ ತುಂಬ ಸಂತೋಷವನ್ನು ತಂದಿದೆ. ಬಹುಶಃ ಪೂಜ್ಯ ಶ್ರೀಗಳು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮೂಲಕ ತಮಗೆಲ್ಲ ಕೂಡ ಹಿತವಚನಗಳನ್ನು ಹೇಳಲಿದ್ದಾರೆ ಎನ್ನುವಂಥ ಮಾತನ್ನು ಹೇಳ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ 6 ಲಕ್ಷ ಸರ್ಕಾರಿ ನೌಕರರನ್ನ ಒಳಗೊಂಡಿರುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಹೇಗಿದೆ ಸಂಘಟನೆ ಅಂದರೆ, ಬೇರೆ ಬೇರೆ ರಾಜ್ಯಗಳಲ್ಲಿ 2-3 ಸಂಘಗಳಿದೆ, ಆದರೆ ಕರ್ನಾಟಕದಲ್ಲಿ ಕಾರ್ಯಾಂಗ ಕ್ಷೇತ್ರದ ನೌಕರರನ್ನ, ಅದು KAS ಆಫೀಸರ್ಸಿಂದ ಹಿಡಿದು, C ದರ್ಜೆಯಿಂದ ಹಿಡಿದು, ಶಿಕ್ಷಕರಿಂದ ಹಿಡಿದು, ಪೊಲೀಸಿಂದ ಹಿಡಿದು, D ದರ್ಜೆನವರಿಂದ ಹಿಡಿದು ವಾಹನ ಚಾಲಕರವರೆಗೆ ಇರುವಂಥ ಬೃಹತ್ತಾಗಿರುವಂಥ ಇಡೀ ದೇಶದಲ್ಲಿ ನೌಕರರ ಹಿತರಕ್ಷಣೆಗಾಗಿ ಕೆಲಸ ಮಾಡ್ತಾ ಇರುವಂಥ 106ನೇ ವರ್ಷದ ಸಂಘಟನೆ ಯಾವುದಾದ್ರೂ ಇದ್ರೆ ಇತಿಹಾಸದ ಸ್ವಾತಂತ್ರ್ಯ ಪೂರ್ವದ ಸಂಘಟನೆ ರಾಜ್ಯ ಸರ್ಕಾರಿ ನೌಕರರ ಸಂಘ. ಇಂಥ ಸಂಘದ ಮೂಲಕವಾಗಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಸಂಘಟನೆಗೆ ಇತಿಹಾಸ ಇದೆ, ಹೋರಾಟದ ಇತಿಹಾಸ ಇದೆ. ಅನೇಕ ಜನ ಅಧ್ಯಕ್ಷರುಗಳು, ನೌಕರರು ತ್ಯಾಗವನ್ನು ಮಾಡಿ ನಮ್ಮೆಲ್ಲರನ್ನೂ ಕೂಡ ಈ ಹಂತದವರೆಗೆ ತೆಗೆದುಕೊಂಡು ಬಂದಿರೋದ್ರಿಂದ ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಂಘಟನೆ ನಿನ್ನೆ ಮೊನ್ನೆ ಹುಟ್ಟಿರುವಂಥದ್ದಲ್ಲ. ಅನೇಕ ದೇವರಾಜ ಅರಸು ಇರ್ಬೋದು, ನಿಜಲಿಂಗಪ್ಪನವ್ರು ಇರ್ಬೋದು, JH Patel ಇರ್ಬೋದು, ದಿನೇಶ್ ಗುಂಡೂರಾಯರು ಮುಖ್ಯಮಂತ್ರಿಗಳಿರ್ಬೋದು, ಅದ್ರ ಜೊತೆ ಬಂಗಾರಪ್ಪನವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಬಸವರಾಜ ಬೊಮ್ಮಾಯಿ ಅವರಿರ್ಬೋದು, ಕುಮಾರಸ್ವಾಮಿ ಅವರಿರ್ಬೋದು, ಇವತ್ತಿನ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರವರೆಗೆ ಅನೇಕ ಹೋರಾಟಗಳನ್ನು ಮಾಡಿ ಇಡೀ ಕರ್ನಾಟಕವನ್ನು ಸ್ತಬ್ಧವನ್ನು ಮಾಡಿ ನೌಕರರ ಬೇಡಿಕೆಗಳನ್ನು ಈಡೇರಿಸಿ ಹೋರಾಟದ ಮೂಲಕ ಈಡೇರಿಸಿರುವಂಥ ಇತಿಹಾಸ ಕೂಡ ಈ ಸಂಘಟನೆಗಿದೆ. ಬಹುಶಃ ತಮಗೆಲ್ಲ ಕೂಡ ಗೊತ್ತಿದೆ, ಮೊನ್ನೆ IR ಅನ್ನ 2023ರಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು ಒಂದಿಷ್ಟು ವಿಳಂಬ ಮಾಡಿದಾಗ ದಾವಣಗೆರೆಯಿಂದನೇ ನಾವು ಹೋರಾಟವನ್ನು ಮಾಡಿ 1/3/23ರಂದು ಇಡೀ ಕರ್ನಾಟಕವನ್ನು ಬಂದ್ ಮಾಡಿ 17% IR ತೆಗೆದುಕೊಂಡಿದ್ದು ಕೂಡ ತಮಗೆ ಗೊತ್ತಿದೆ. ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದ ನೌಕರೇನಾದರೂ ಕೂಡ ಹೋರಾಟಕ್ಕೆ ಕರೆಯನ್ನು ಕೊಟ್ಟರೆ, ನಾವು ಸಂಘಟನೆ ಮೂಲಕ ಕರೆ ಕೊಟ್ಟರೆ ಹಾಸ್ಪಿಟಲ್ಸ್ ಇರ್ಬೋದು, ಶಾಲೆ ಕಾಲೇಜ್ಗಳಿರ್ಬೋದು, ರೆವಿನ್ಯೂ ಕಲೆಕ್ಟ್ ಮಾಡುವಂಥ ಟ್ರಾನ್ಸ್ಪೋರ್ಟ್, ಕಮರ್ಷಿಯಲ್ ಟ್ಯಾಕ್ಸ್, ಆರ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗಳಿರ್ಬೋದು, ಎಲ್ಲದೂ ಕೂಡ ಕಾರ್ಯಗಳನ್ನು ಸ್ತಬ್ಧ ಮಾಡುವಂಥ ವ್ಯವಸ್ಥೆ ಏನಾದರೂ ಕೂಡ ಈ ರಾಜ್ಯದಲ್ಲಿದ್ದರೆ ಅದು ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಸಾಧ್ಯ. ಹಾಗಾಗಿ ಸರ್ಕಾರಗಳು ಕೂಡ ಸಂದರ್ಭಾನುಸಾರ ಒಂದಿಷ್ಟು ವಿಳಂಬವನ್ನು ಮಾಡ್ತದೆ. ಆದರೂ ಕೂಡ ನಮ್ಮೆಲ್ಲ ಬೇಡಿಕೆಗಳನ್ನು ನಮ್ಮ ಶಕ್ತಿಯ ಆಧಾರದ ಮೇಲೆ ಈಡೇರಿಸ್ತಾ ಇರೋದು ಕೂಡ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ನಮಗೆ ಕೂಡ ಹತ್ತು ಹಲವಾರು ಸಮಸ್ಯೆಗಳಿದೆ. ಸಮಸ್ಯೆಗಳಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸೋದಿಲ್ಲ. ಬಹುಶಃ ಬಂಗಾರಪ್ಪನವ್ರು ಇರ್ಬೋದು, ದೇವರಾಜ ಅರಸ್ ಅವರು, ನಿಜಲಿಂಗಪ್ಪನವರು ಎಲ್ಲರ ಕಾಲದಲ್ಲೂ ಕೂಡ ಸಾಕಷ್ಟು ನಮ್ಮ ಬೇಡಿಕೆಗಳು ಈಡೇರಿದ್ದಾವೆ. ಬಹುಶಃ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಸುಮಾರು 25 ಸರ್ಕಾರಿ ಆದೇಶಗಳನ್ನು ಮಾಡಿ ನಾವೆಲ್ಲ ಕೂಡ ಬೆನಿಫಿಟ್ ತಗೊಂಡಿದ್ದನ್ನು ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಅದಾದ ನಂತರ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾದ ಮೇಲೆ IR 17% ಕೊಟ್ಟು ಕೂಡ ಒಂದಿಷ್ಟು ಸಂಬಳವನ್ನ ಜಾಸ್ತಿ ಮಾಡಿದ್ದು ಕೂಡ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಅವ್ರಿಗೆ ಗೌರವವನ್ನು ಕೂಡ ನಾನು ಸಲ್ಲಿಸ್ತೇನೆ. ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಂದು ಬಾರಿಗೆ, ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ ಮೇಲೆ ನಮಗೆ 7ನೇ ವೇತನ ಆಯೋಗವನ್ನು ಜಾರಿ ಮಾಡಿರಲಿಲ್ಲ. ನಾವು ಹೋರಾಟಕ್ಕೆ ಕರೆ ಕೊಡ್ತೇವೆ ಎಂದಾಗ 7ನೇ ವೇತನ ಆಯೋಗದ 27.5% ಫಿಟ್ಮೆಂಟನ್ನು ಯಥಾವತ್ತಾಗಿ ಕಳೆದ ವರ್ಷ ಆಗಸ್ಟಿಂದ ಜಾರಿಗೆ ಮಾಡಿ ನಮ್ಮೆಲ್ಲರಿಗೂ ಕೂಡ 25, 30, 40 ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಮಾಡಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸ್ತಾನೆ. ಹಾಗಾಗಿ ಅವರವರ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ಸಾಕಷ್ಟು ನೌಕರ ಪರವಾಗಿರುವಂಥ ಕೆಲಸಗಳಾಗಿದೆ. ಇನ್ನು ಮುಂದೆ ಕೂಡ NPS OPS ಆಗಬೇಕು. ಮೇಡಮ್ ಅವರು ಕೂಡ ಈ ಲೋಕಸಭಾ ಸದಸ್ಯರು ನಮ್ಮ ಜೊತೆ ಇದ್ದಾರೆ, ಮಾನ್ಯ ಸಚಿವರು ಬಂದಿದ್ರು ಕೂಡ ಅವ್ರ ಗಮನಕ್ಕೆ ತರ್ತಾ ಇದ್ದೆ. ಸೊ ಖಂಡಿತ NPS OPS ಆಗಬೇಕು. 2.5 ಲಕ್ಷ ಜನ ಪೆನ್ಷನ್ ಇಲ್ಲದೆ ನಿವೃತ್ತಿಯನ್ನು ಆಗ್ತಾ ಇದ್ದಾರೆ. ಅವರ ಜೀವನದಲ್ಲಿ ಒಂದು ಬದುಕಿಗೆ ಭವಿಷ್ಯ ಇಲ್ಲ, ಅತಂತ್ರದಲ್ಲಿ ಅವರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅವ್ರು ಯಾರಿಗೂ ಕೂಡ ಪೆನ್ಷನ್ ಸಿಗೋದಿಲ್ಲ. 2006ರ ನಂತರದಲ್ಲಿ ನೇಮಕವಾಗಿರುವಂಥ ಈ ರಾಜ್ಯದಲ್ಲಿ 5,12,000 ಜನದಲ್ಲಿ 50% NPS ನೌಕರಿದ್ದಾರೆ, ಅವ್ರಿಗೆ ಪೆನ್ಷನ್ ಸ್ಕೀಮ್ ಇಲ್ಲ, ರಿಟೈರ್ಡ್ ಆದಮೇಲೆ ಅವರು ವಾಪಸ್ ಮನೆಗೆ ಹೋಗುವಂಥ ಪರಿಸ್ಥಿತಿಗಳಿದೆ. ಇದರಿಂದ ಸರ್ಕಾರಕ್ಕೆ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಈಗಾಗಲೇ ಸರ್ಕಾರ ಸಮಿತಿ ರಚನೆ ಮಾಡಿದೆ. ಆ ವರದಿಯನ್ನು ನಿರೀಕ್ಷೆ ಮಾಡುವಂಥ ಎಲ್ಲ ಕಾಲಘಟ್ಟಗಳು ಕೂಡ ತುಂಬ ಹತ್ರದಲ್ಲಿದೆ. ಆ ವರದಿಯನ್ನು ಆದಷ್ಟು ಬೇಗ ಸರ್ಕಾರ ಸ್ವೀಕಾರವನ್ನು ಮಾಡಿ ಜಾರಿಗೆ ತರುವಂಥ ಎಲ್ಲ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನು ಈ ವೇದಿಕೆ ಮುಖಾಂತರ ನಾನು ಕೂಡ ಆಗ್ರಹವನ್ನು ಪಡಿಸ್ತೇನೆ. ಇತ್ತೀಚೆಗೆ 1 ಕೋಟಿ ಪರಿಹಾರ ಕೊಡುವಂಥ ಆಕ್ಸಿಡೆಂಟಲ್ ಡೆತ್ ಆದರೆ ಪರಿಹಾರ ಕೊಡುವಂಥ ಒಂದು ಅದ್ಭುತವಾಗಿರುವಂಥ ಯೋಜನೆಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಾರಿಗೆ ತಂದಿದ್ದಾರೆ. ಯಾವುದಾದ್ರೂ ಎಂಪ್ಲಾಯೀಸ್ ಆನ್ ಡ್ಯೂಟಿನಲ್ಲಿ ಡೆತ್ ಆದರೆ, ಆಕ್ಸಿಡೆಂಟಲ್ ಡೆತ್ ಆದರೆ ಅವನ ಕುಟುಂಬಕ್ಕೆ 1 ಕೋಟಿ ಪರಿಹಾರ ಕೊಡುವಂಥ ಯೋಜನೆ ಈಗಾಗಲೇ ಕಳೆದ ತಿಂಗಳಿಂದ ಜಾರಿಗೆ ಬಂದಿದೆ. ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೆಲ್ತ್ ಸ್ಕೀಮ್ ನಮ್ಮ ಎಂಪ್ಲಾಯೀಸ್ ಎಲ್ಲ ಫ್ಯಾಮಿಲಿ 25 ಲಕ್ಷ ಸದಸ್ಯರಿದ್ದಾರೆ ನಮ್ಮ ಫ್ಯಾಮಿಲಿನಲ್ಲಿ. ಅವರೆಲ್ಲರಿಗೂ ಕೂಡ 10 ಲಕ್ಷ ಆಗಲಿ, 20 ಲಕ್ಷ ಆಗಲಿ, 50 ಲಕ್ಷ ಆಗಲಿ, ಏನಾದರೂ ಕೂಡ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಇರ್ಬೋದು, ಯಾವುದೇ ಡಿಸೀಸ್ ಇದ್ದರೆ 100% ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡುವಂಥ ಯೋಜನೆ ಮುಂದಿನ ತಿಂಗಳಿಂದ ಜಾರಿಗೆ ತರಲಿಕ್ಕೆ ಸರ್ಕಾರ ಸಿದ್ಧತೆಗಳನ್ನು ಮಾಡಿಕೊಂಡು ಸರ್ಕಾರಿ ಆದೇಶವನ್ನು ಹೊರಡಿಸಿದೆ. ಮಾನ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಕೂಡ ಈ ಕಾರಣಕ್ಕಾಗಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇಷ್ಟೆಲ್ಲ ಬೇಡಿಕೆಗಳಿದ್ದಾವೆ. ಇನ್ನೊಂದು NPS OPS ಆಗುವಂಥದ್ದು ಸೆಂಟ್ರಲ್ Pay Commission ಆದರೆ ಇವತ್ತು ನಾವೆಲ್ಲ ಕೂಡ ಸಂತೋಷವಾಗಿರ್ತೇವೆ. ಯಾಕೆ NPS OPS ಆಗಬೇಕು, ಯಾಕೆ ಸೆಂಟ್ರಲ್ Pay Commission ಆಗಬೇಕು? ಇವತ್ತು ನೋಡಿ, ಇಡೀ ದೇಶದಲ್ಲಿ ಇವತ್ತು 4.5 ಲಕ್ಷ ಕೋಟಿ ಬಜೆಟನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಆಯವ್ಯಯವನ್ನು ಮಂಡಿಸಿದ್ರು. ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಿನ ಟ್ಯಾಕ್ಸ್ ಕಲೆಕ್ಷನ್ ಮಾಡುವಂಥ ರಾಜ್ಯ, ಇಡೀ ದೇಶದಲ್ಲಿ ಎರಡನೇ ರಾಜ್ಯ ಅತಿ ಹೆಚ್ಚಿನ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು ಯಾವುದು ಅಂದರೆ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸರ್ಕಾರಿ ನೌಕರಂತ ಹೇಳಿ ಹೆಮ್ಮೆ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. 1,25,000 ಕೋಟಿ ರಾಜಸ್ವವನ್ನು ಕೇವಲ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನಮ್ಮೆಲ್ಲ ನೌಕರರು ಕೂಡ ಕಲೆಕ್ಟನ್ನು ಮಾಡ್ತಾರೆ, ರೆಸಿಪ್ಟನ್ನು, ರೆವಿನ್ಯೂ ಕಲೆಕ್ಟ್ ಮಾಡ್ತಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು 45,000 ಕೋಟಿ ಪ್ರತಿ ವರ್ಷಕ್ಕೆ ಕಲೆಕ್ಟ್ ಮಾಡುವಂಥದ್ದು. ಇವರೆಲ್ಲ ಮಾಡುವಂಥ ಒಂದು ನೌಕರ ವರ್ಗವನ್ನು ನಮ್ಮ ಬೇಡಿಕೆಗಳು ಕೂಡ ಈಡೇರಬೇಕಂದ್ರೆ ಒಂದಿಷ್ಟು ಇವತ್ತು ಸೆಂಟ್ರಲ್ Pay Commission ಆಗಬೇಕಾಗ್ತದೆ. ಇವತ್ತು ಅತ್ಯಂತ ಕಡಿಮೆ ವೇತನವನ್ನು ಇಡೀ ದೇಶದಲ್ಲಿ 22 ರಾಜ್ಯದಲ್ಲಿ ನಮಗಿಂತ 20-22 ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಇದೆ. ಅವರು ಅಭಿವೃದ್ಧಿಯಲ್ಲಿ ನಮಗಿಂತ ಕೂಡ 25ನೇ ಸ್ಥಾನದಲ್ಲಿದ್ದಾರೆ. ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ಲಾಸ್ಟ್ 10 ಪ್ಲೇಸ್ನೊಳಗಡೆ ಯಾವುದಾದ್ರೂ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಅನ್ನೋದನ್ನ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಎಫಿಷಿಯನ್ಸಿ ವಿಚಾರವನ್ನು ತೆಗೆದುಕೊಂಡಾಗ ಕೇರಳವನ್ನು ಬಿಟ್ಟರೆ 2-3ನೇ ಸ್ಥಾನದಲ್ಲಿ ನಿಲ್ಲುವಂಥ ರಾಜ್ಯ ಕರ್ನಾಟಕ. ಇವತ್ತು ಖಾಲಿ ಹುದ್ದೆಗಳು, ಆರೋಗ್ಯ ಯೋಜನೆ, NPS ಇಲ್ಲ, ಸೆಂಟ್ರಲ್ Pay Commission ಇಲ್ಲ, ಇದೆಲ್ಲ ಇಲ್ಲದೆ ಇದ್ದಾಗ್ಯೂ ಕೂಡ ಅತಿ ಹೆಚ್ಚಿನ ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡುವಂಥ ವಿಚಾರದ ಜೊತೆ ಇವತ್ತು ಸರ್ಕಾರ 5 ಜನಪರ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಾಗ್ಯೂ ಕೂಡ ಕಟ್ಟ ಕಡೆಯ ಶ್ರೀಸಾಮಾನ್ಯ ವ್ಯಕ್ತಿಗೆ ತಲುಪಿಸುವಂಥ ಕೆಲಸವನ್ನ ನಮ್ಮ ನೌಕರ ವರ್ಗ ಮಾಡ್ತಾ ಇದೆ. ಇವತ್ತು 40% ಹುದ್ದೆಗಳು ಖಾಲಿ ಇದೆ. ಅದು ಹೆಲ್ತ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಸರ್ವಿಸ್ ಸೆಕ್ಟರ್ ಇರ್ಬೋದು, ಡೆವಲಪ್ಮೆಂಟ್ ಓರಿಯೆಂಟೆಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟ್ಯಾಕ್ಸ್ ಕಲೆಕ್ಷನ್ ಮಾಡುವಂಥ ಇಲಾಖೆಗಳಿರ್ಬೋದು, ಎಲ್ಲ ಇಲಾಖೆಯಲ್ಲೂ ಕೂಡ 30ರಿಂದ 40% ಹುದ್ದೆಗಳು, 2,70,000 ಹುದ್ದೆಗಳು ಖಾಲಿ ಇದೆ. ಇವತ್ತು ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು, ಸಮಸ್ಯೆಗಳಿದೆ, ಗುಡ್ ಗವರ್ನೆನ್ಸ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವತ್ತು 3.5 ಕೋಟಿ ಜನಸಂಖ್ಯೆ ಇದ್ದಾಗ 7,20,000 ಜನ ಕೆಲಸ ಮಾಡ್ತಾ ಇದ್ರು. ಇವತ್ತು 6.5 ಕೋಟಿ ಜನಸಂಖ್ಯೆ ಇದೆ, 5,12,000 ಜನ ಕೆಲಸ ಮಾಡ್ತಾ ಇದ್ದಾರೆ. ಅವತ್ತು ತಾಲೂಕು 25 ಇದ್ವು, ಇವತ್ತು 33 ಆಗಿದೆ. ತಾಲೂಕುಗಳು 150 ಇದ್ವು, ಇವತ್ತು 224 ಆಗೋಗಿದೆ. ಜಿಲ್ಲೆಗಳು ಕೂಡ ಜಾಸ್ತಿ ಆಗಿದೆ. ಮತ್ತೆ ಪ್ರೋಗ್ರಾಮ್ ಪಾಪ್ಯುಲರ್ ಸ್ಕೀಮ್ಗಳು ಕೂಡ ನೂರಾರು ಹೆಚ್ಚಿಗೆ ಆಗಿದೆ. ಈ ಎಲ್ಲ ಯೋಜನೆಗಳಿಗೆ ಪೂರಕವಾಗಿ ರಿಕ್ರೂಟ್ಮೆಂಟ್ಸ್ಗಳಾಗ್ತಾ ಇಲ್ಲ. ಯುವ ಶಕ್ತಿಗಳಿಗೆ ಉದ್ಯೋಗಗಳನ್ನು ಸರ್ಕಾರಗಳು ಕೊಡಬೇಕು. ನಿರೀಕ್ಷಿತ ಮಟ್ಟದಲ್ಲಿ ಉದ್ಯೋಗಗಳನ್ನು ಕೊಡಲಿಕ್ಕೆ ಯಾವುದೇ ಸರ್ಕಾರಗಳಿಂದ ಕೂಡ ಸಾಧ್ಯ ಆಗಿಲ್ಲ. ಆ ಕೆಲಸಗಳು ಆದರೆ ಒಂದಿಷ್ಟು ನೌಕರ ವರ್ಗ ಒಂದಿಷ್ಟು ನೆಮ್ಮದಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಒಳ್ಳೆ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಗ್ರಾಮ ಪಂಚಾಯತಿ ಉದಾಹರಣೆಯನ್ನು ತೆಗೆದುಕೊಂಡ್ರೆ ಸುಮಾರು 40% ಹುದ್ದೆಗಳಲ್ಲಿ ಎಲ್ಲರೂ ಕೂಡ ಅಡಿಷನಲ್ ಚಾರ್ಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 2-3 ಗ್ರಾಮ ಪಂಚಾಯತಿಯಲ್ಲಿ ಒಬ್ಬೊಬ್ಬ PDO ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ village accountant, revenue inspector British ಗೌರ್ಮೆಂಟಲ್ಲಿ sanction ಮಾಡಿರುವಂಥ ಹುದ್ದೆಗಳಲ್ಲಿ ಅಷ್ಟರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ಸ್ಕೀಮ್, ಇವತ್ತಿನ ಪಾಪ್ಯುಲೇಷನ್, ಇವತ್ತಿನ ಡಿಲಿಮಿಟೇಷನ್ಸ್ಗಳ ಸಿಸ್ಟಮು, ಇವತ್ತಿನ ಸ್ಕೀಮ್ ಆಫ್ ಏನು ಡಿವೈಡಿಂಗ್ ಫ್ಯಾಮಿಲೀಸ್ಗಳ ಸಿಸ್ಟಮ್ ಇರ್ಬೋದು, ವಿಭಕ್ತ ಕುಟುಂಬದ ಕಲ್ಪನೆಗಳನ್ನು ಯೋಚನೆ ಮಾಡಿದಾಗ ಅದಕ್ಕೆ ಪೂರಕವಾಗಿರುವಂಥ ನೇಮಕಾತಿಗಳು ಕೂಡ ಆಗಬೇಕು. ಈ ವೇದಿಕೆ ಮುಖಾಂತರ ನಾನು ಕೂಡ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ಆ ರಿಕ್ರೂಟ್ಮೆಂಟ್ಸ್ಗಳನ್ನು ಮಾಡಬೇಕು. ಇಷ್ಟು ಪ್ರಮುಖವಾಗಿರುವಂಥ ಬೇಡಿಕೆಗಳನ್ನು ಬಿಟ್ಟರೆ ಸರ್ಕಾರಗಳು ಮಾಡಿದೆ, ನಮ್ಮ ನಿರೀಕ್ಷೆಗೆ ತಕ್ಕನಾಗಿ ಮಾಡಬೇಕಾಗಿರುವಂಥ ಕೆಲಸಗಳಿದೆ. ನಮ್ಮ ನಿರೀಕ್ಷೆಗಿಂತ ಮುಖ್ಯವಾಗಿ ಸಮಾಜದ ನಿರೀಕ್ಷೆ ಬಹಳ ಮುಖ್ಯ. ಇವತ್ತು ಸಾಮಾನ್ಯನಿಗೆ ಸರ್ವಿಸ್ ಕೊಡಬೇಕಂತ ಹೇಳಿದ್ರೆ ನಾವು ಮೆಕ್ಯಾನಿಸಮ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ತಹಶೀಲ್ದಾರ್ ಇರ್ಬೋದು, EO ಇರ್ಬೋದು, PDO ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಅಷ್ಟೇ ಯಾಕೆ ಒಬ್ಬ ಟೀಚರ್ ಇರ್ಬೋದು, ಒಬ್ಬ ಡಾಕ್ಟರ್ಸ್ ಇರ್ಬೋದು, ಸರ್ವಿಸ್ಗಳನ್ನು ಆ ಪ್ರಮಾಣಕ್ಕೆ ಕೊಡಬೇಕು ಅಂದರೆ ಪೂರಕವಾಗಿರುವಂಥ ಮ್ಯಾನ್ ಪವರ್ ಕೂಡ ಬೇಕಾಗ್ತದೆ, ಇನ್ಫ್ರಾಸ್ಟ್ರಕ್ಚರ್ ಬೇಕಾಗ್ತದೆ. ಆ ಎಲ್ಲ ವಿಚಾರದಲ್ಲೂ ಕೂಡ ಸರ್ಕಾರ ಇನ್ನೂ ಹೆಚ್ಚಿನ ಗಮನವನ್ನು ಹರಿಸುವಂಥ ಅವಶ್ಯಕತೆ, ಅನಿವಾರ್ಯತೆ ಇವತ್ತಿದೆ ಅನ್ನುವಂಥ ಒಂದು ಚರ್ಚೆಯನ್ನು ಮಾಡ್ತಾ, ಸಂಘಟನೆ ಇದಕ್ಕೆ ಪೂರಕವಾಗಿ ಸರ್ಕಾರದ ಮೇಲೆ ಸಂದರ್ಭಾನುಸಾರ ಕಾಲ ಕಾಲಕ್ಕೆ ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಈಗಾಗಲೇ ಮಾಡಿದೆ, ಮಾಡ್ತಾ ಇದೆ, ಸಾಕಷ್ಟು ಯಶಸ್ಸುಗಳನ್ನು ಕಂಡಿದೆ. ಸರ್ಕಾರದ ಇತಿಮಿತಿನಲ್ಲಿ ಖಂಡಿತ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಇವತ್ತು ನಮ್ಮೆಲ್ಲ ರಾಜ್ಯದ ನೌಕರರು ಅತ್ಯಂತ ಪ್ರಾಮಾಣಿಕವಾಗಿ ಕಳಕಳಿಯಿಂದ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವೆಲ್ಲ ಕೆಲಸ ಮಾಡುವಂಥ ಕಾರಣಕ್ಕಾಗಿ ನಿಮ್ಮೆಲ್ಲ ಮಕ್ಕಳು ಕೂಡ ಇವತ್ತು ಇಷ್ಟೆಲ್ಲ ಅವಾರ್ಡ್ಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ನಮ್ಮೆಲ್ಲ ನೌಕರರು ಇವತ್ತಿನ ದಿವಸ ತಮ್ಮ ಮಕ್ಕಳು ಪ್ರಶಸ್ತಿಯನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ನಿಮಗೆ ಪ್ರಮೋಷನ್ ಕೊಟ್ಟರು ಕೂಡ ಇಷ್ಟು ಖುಷಿ ಆಗೋದಿಲ್ಲ. ಇವತ್ತು ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಅವಾರ್ಡನ್ನು ತಗೊಂಡಾಗ ಅತ್ಯಂತ ಸಂತೋಷವನ್ನು ಖುಷಿ ಪಡುವಂಥ ಸಂದರ್ಭ ಯಾವುದಾದ್ರೂ ಇದ್ರೆ ಇದೇ ಸಂದರ್ಭ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ವಿದ್ಯಾರ್ಥಿಗಳು ತಾವೆಲ್ಲ ಕೂಡ ಇಲ್ಲಿದ್ದೀರಾ.
ನಿಮ್ಮ ತಂದೆ ತಾಯಿಗಳು ಕೂಡ ತುಂಬ ಏನು ಸ್ಥಿತಿವಂತ ಕುಟುಂಬದಿಂದ ಬಂದವರಲ್ಲ. ಸರ್ಕಾರಿ ನೌಕರನ ಅರಸಿ ಬರ್ತಾರೆ ಅಂತ ಹೇಳಿದ್ರೆ ಮಧ್ಯಮ ವರ್ಗದ ಕುಟುಂಬದವರು ಅನ್ನುವಂಥದ್ದನ್ನು ತಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವರೆಲ್ಲ ಕೂಡ ಕಷ್ಟಪಟ್ಟು ಒಂದಿಷ್ಟು ಹಣವನ್ನು ಉಳಿಸಿ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡು ನಮ್ಮ ಮಕ್ಕಳನ್ನು ಓದಿಸ್ಬೇಕು, ಅವರು ಡಾಕ್ಟ್ರು ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಕು, ಸಾಫ್ಟ್ವೇರ್ ಕಂಪ್ನೀಸಲ್ಲಿ ಒಳ್ಳೊಳ್ಳೆ ಜಾಬ್ ಆಪರ್ಚುನಿಟೀಸ್ ಕೊಟ್ಟು ನನ್ನನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತೇಳಿ ಕಷ್ಟಪಟ್ಟು 30-40 ವರ್ಷಗಳ ಕಾಲ ನಿಮ್ಮನ್ನು ಪೋಷಿಸ್ತಾರೆ, ಬೆಳೆಸ್ತಾರೆ. ಆದರೆ ಎಲ್ಲ ಒಂದು ಕಡೆ ಇವತ್ತು ಸಮಾಜಕ್ಕೆ ಒಂದಿಷ್ಟು ಸಂಸ್ಕಾರ ಇಲ್ಲದೆ ಕೊನೆಗೆ ಬೆಳೆಸಿದಂಥ ತಂದೆ ತಾಯಿಗಳನ್ನ ನೋಡ್ಕೊಳ್ಳಿಕ್ಕೂ ಕೂಡ ಕಷ್ಟಪಡುವಂಥ ಸ್ಥಿತಿಗಳನ್ನ ನಾವು ನೋಡ್ತಾ ಇದ್ದೇವೆ. ಅವ್ರಿಗೆ ಸಪ್ರೇಟ್ ಮನೆ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದೇವೆ. ಅದೆಲ್ಲ ಬಿಟ್ಟು ವೃದ್ಧಾಶ್ರಮಕ್ಕೆ ಸೇರಿಸುವಂಥ ಕಲ್ಪನೆಗಳು ಹೆಚ್ಚಾಗ್ತಾ ಇದೆ ಇವತ್ತಿನ ದಿನಗಳಲ್ಲಿ. ಅದಾದ್ಮೇಲೆ ಶವ ಸಂಸ್ಕಾರಕ್ಕೂ ಕೂಡ ಆನ್ಲೈನಲ್ಲಿ ಬಂದು ಆನ್ಲೈನಲ್ಲಿ ವಿಶ್ ಮಾಡುವಂಥ ಕಲ್ಪನೆಗಳು ಇವತ್ತಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ನಮಗೆ ಬೇಕಾ? ಈ ವ್ಯವಸ್ಥೆನಲ್ಲಿ ನಾವು ಕೆಲಸ ಮಾಡೋದು ಎಷ್ಟು ಸೂಕ್ತ? ನನ್ನ ಬದುಕನ್ನ ನನಗೋಸ್ಕರ ಅರ್ಪಣೆಯನ್ನು ಮಾಡಿ ನನ್ನ ಮಕ್ಕಳ ಅಭ್ಯುದಯಕ್ಕಾಗಿ ಕೆಲಸ ಮಾಡಿದಂಥ ನನ್ನ ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗ್ತದೆ. ನಾವೇನಾದ್ರೂ ಕೂಡ ಮಕ್ಕಳು ಆ ರೀತಿ ಮಾಡಿದ್ರೆ ಮುಂದೆ ನಿಮ್ಮ ಮಕ್ಕಳು ಕೂಡ ಅದೇ ರೀತಿ ಮಾಡ್ತಾರೆ ಎನ್ನುವಂಥ ಒಂದು ಕಲ್ಪನೆ ಕೂಡ ನಿಮ್ಮಲ್ಲಿ ಬಂದ್ರೆ ಅಟ್ಲೀಸ್ಟ್ ನಿಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಸೇರಿಸದೆ ನಿಮ್ಮ ಜೊತೆ ಇಟ್ಕೊಂಡು ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಬಹುಶಃ ಪೂಜ್ಯ ಶ್ರೀಗಳನ್ನ ಯಾಕೆ ಕರೆಸಿದ್ದೇವೆ ಅಂದ್ರೆ, ಕೇವಲ ಶಿಕ್ಷಣ ಅನ್ನುವಂಥದ್ದು ಅಂಕಗಳಿಗೆ ಸೀಮಿತ ಆಗೋದಲ್ಲ. ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರನೂ ಕೂಡ ಬಹಳ ಮುಖ್ಯ. ಸಂಸ್ಕಾರಯುತ ಈ ಒಂದು ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಸಂಸ್ಕಾರ ಇಟ್ಕೊಂಡು ಕೆಲಸ ಮಾಡಿದ್ರೆ ಸಾಕಷ್ಟು ಸಾಧನೆಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಸಾಕಷ್ಟು ನಮ್ಮಂಥ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬದುಕಿದಂಥವ್ರು ಸಾಕಷ್ಟು ಉದ್ಯಮಿಗಳಾಗಿದ್ದಾರೆ, ಸಾವಿರಾರು ಕೋಟಿ ಒಡೆಯರಾಗಿದ್ದಾರೆ, ರಾಜಕಾರಣದಲ್ಲಿ ಮಿನಿಸ್ಟರ್ಸ್ಗಳಾಗಿದ್ದಾರೆ, ಸಾರ್ವಜನಿಕ ಬದುಕಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡೋದನ್ನು ನಾವೆಲ್ಲ ಕೂಡ ನೋಡಿದ್ದೇವೆ. ಆ ಎಲ್ಲ ಸಾಧನೆಗಳ ಹಾದಿಯಲ್ಲಿ ತಾವು ಕೂಡ ಸಾಗಬೇಕು ಅನ್ನುವಂಥ ಉದ್ದೇಶ ಈ ಕಾರ್ಯಕ್ರಮದಾಗಿದೆ. ಎಲ್ಲೋ ಪ್ರತಿಭಾ ಪುರಸ್ಕಾರ ಕೊಟ್ಟ ಮೇಲೆ ಮುಗೀತು ಅನ್ನುವಂಥದ್ದಲ್ಲ. ಮುಂದೆ ಈ ರೀತಿಯ ಕಾರ್ಯಕ್ರಮಗಳು ನಮಗೆ ಯೋಚನೆ ಬಂತು, ನೀವು ಆ ಥರದಲ್ಲಿ ಸಾಕಷ್ಟು ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಲಿಕ್ಕೆ ಪ್ರೇರಣೆ ಆಗಲಿ ಎನ್ನುವಂಥದ್ದು ಇದರ ಮೂಲ ಉದ್ದೇಶ. ನಾನು ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಬಂದೆ ಅಂದರೆ, ನೂರಾರು ವರ್ಷಗಳಲ್ಲಿ ಇದಾಗಿರಲಿಲ್ಲ. 100ನೇ ವರ್ಷದಲ್ಲಿ ಈ ಸಂಘಕ್ಕೆ ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗ್ತೇನೆ ಚುನಾವಣೆ ಮೂಲಕ. ಅವಾಗ 100 ವರ್ಷಗಳಲ್ಲಿ ನಮ್ಮ ನೌಕರರ ಮಕ್ಕಳು SLC result ತೆಗೆದು ನೋಡಿದ್ರೆ ಟಾಪರ್ಸ್ ಯಾರಿದ್ದಾರೆ ಅಂದರೆ ಟೀಚರ್ ಮಕ್ಕಳು ಬರ್ತಾರೆ, ಪೊಲೀಸವ್ರ ಮಕ್ಕಳು ಬರ್ತಾರೆ, ಯಾರೋ ಅಧಿಕಾರಿನ ಮಕ್ಕಳು ಬರ್ತಾರೆ. ಆದರೆ ಅವ್ರನ್ನ ಯಾರೂ ಕೂಡ ಗುರುತಿಸುವಂಥ ಕೆಲಸ ಮಾಡಿರೋದಿಲ್ಲ. ನನ್ನ ಮನಸ್ಸಿಗೆ ಫಸ್ಟ್ ಬಂದಿದ್ದು ನಮ್ಮ ನೌಕರರು SLC PUCನಲ್ಲಿ ಟಾಪರ್ ಆಗ್ತಾರೆ, ಅವ್ರನ್ನ ಗುರುತಿಸುವಂಥ ಕೆಲಸ ಆಗ್ತಿಲ್ಲ ಅಂತೇಳಿ ನಾನು ತೀರ್ಮಾನ ತೆಗೆದುಕೊಂಡು ಪ್ರತಿ ವರ್ಷ 10,000 ಮಕ್ಕಳಿಗೆ ಈ ಪ್ರತಿಭಾ ಪುರಸ್ಕಾರ ಯಾಕೆ ಕೊಡಬಾರ್ದು ಅಂತ ಯೋಚನೆ ಮಾಡಿದಾಗ ಪ್ರತಿ ವರ್ಷ 3 ಕೋಟಿ ವೆಚ್ಚದಲ್ಲಿ ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಅದು ನಮಗೆ ಕೊಟ್ಟಂತ ಒಂದು ದೊಡ್ಡ ಗೌರವ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗ ಈ ರೀತಿ ಗೌರವಗಳು ನಮಗೆ ಸಿಗಲಿಲ್ಲ. ನಮ್ಮ ತಂದೆಯವರು ಟೀಚರು, ಅವಾಗಲೂ ಸಂಘ ಇತ್ತು, ಅವಾಗಲೂ ಅಧ್ಯಕ್ಷರಿದ್ರು, ಅವಾಗಲೂ ಮೆಂಬರ್ಶಿಪ್ ಇತ್ತು, ಯಾರೂ ಕೂಡ ಈ ಥರ ಮಾಡಲಿಲ್ಲ. ನನಗೆ ಸಿಗದೇ ಇರುವಂಥ ಅವಕಾಶ ಇವತ್ತಿನವರೆಗೆ 50,000 ಮಕ್ಕಳಿಗೆ ಸಿಕ್ಕಿದೆಯಲ್ಲ, ನಾನು ಕೂಡ ಅದರಲ್ಲೊಬ್ಬ ಅಂತ ಹೇಳಿ ಅತ್ಯಂತ ಖುಷಿಯನ್ನು ಪಟ್ಟಿದ್ದೇನೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಹೀಗೆ ಸಂಘಟನೆ ರಚನಾತ್ಮಕವಾಗಿ ಕ್ರಿಯಾಶೀಲವಾಗಿ ಒಂದು ವಿಶೇಷವಾಗಿರುವಂಥ ಈ ರೀತಿಯ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ನಿಮಗೆ ಗೌರವವನ್ನು ಹೆಚ್ಚಿಸುವಂಥ ಕೆಲಸ, ನಿಮ್ಮ ತಂದೆ ತಾಯಿಗಳ ಗೌರವ ಹೆಚ್ಚಿಸುವಂಥ ಕೆಲಸವನ್ನು ಇವತ್ತು ಕೂಡ ನಾವು ಮಾಡಿರೋದು ಅತ್ಯಂತ ಸಂತೋಷವನ್ನು ತಂದಿದೆ. ನಾನು ಇಷ್ಟ ವಿನಂತಿ ಮಾಡ್ಕೊಳ್ತೇನೆ, ಏನಾದರೂ ಪರವಾಗಿಲ್ಲ, ಏನಾಗ್ತಿರೋ ಯಾವುದು ಮುಖ್ಯ ಅಲ್ಲ, ಸಮಾಜದಲ್ಲಿ ಸತ್ಪ್ರಜೆಗಳಾಗಿ 4 ಜನ ಇಂಥ ಒಳ್ಳೆ ವ್ಯಕ್ತಿಯಪ್ಪ ಅನ್ನುವಂಥ ರೀತಿಯಲ್ಲಿ ಬದುಕಿದ್ರೆ ಖಂಡಿತ ಈ ಕಾರ್ಯಕ್ರಮ ಮಾಡಿದ್ದು ಕೂಡ ಸಾರ್ಥಕತೆ ಬರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಆ ದಿಶೆಯಲ್ಲಿ ಈ ನಾಡು ಕಟ್ಟುವಂಥ, ದೇಶ ಕಟ್ಟುವಂಥ ವಿಚಾರದಲ್ಲಿ ತಾವೆಲ್ಲರೂ ಕೂಡ ಸಮಾಜದ ಜೊತೆ ಕೈ ಜೋಡಿಸಿ, ಮಠ ಮಂದಿರಗಳ ಜೊತೆ ಕೈ ಜೋಡಿಸಿ, ಒಳ್ಳೆ ವ್ಯಕ್ತಿಗಳ ಜೊತೆ ಕೈ ಜೋಡಿಸಿ, ಒಳ್ಳೆ ಸಂಘ ಸಂಸ್ಥೆಗಳ ಜೊತೆ ಕೈ ಜೋಡಿಸಿದ್ರೆ ಖಂಡಿತ ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದ ಸಂದೇಶ ಸಿಗುತ್ತೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ. ಈ ಹಂತದವರೆಗೆ ತಾವು ಬರಲಿಕ್ಕೆ, ಬೆಳಿಲಿಕ್ಕೆ ಕಾರಣೀಭೂತರಾಗಿರುವಂಥ ಪೂಜ್ಯ ತಮ್ಮ ತಮ್ಮ ತಂದೆ ತಾಯಿಗಳು, ಗುರು ಹಿರಿಯರಿಗೆ ತಮ್ಮೆಲ್ಲರ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿರುವಂಥ ನಮಸ್ಕಾರಗಳನ್ನು ನಾನು ಕೂಡ ಸಲ್ಲಿಸ್ತಾ, ಇನ್ನಷ್ಟು ಕೂಡ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ಶುಭವನ್ನು ತಮ್ಮೆಲ್ಲರಿಗೂ ಕೂಡ ನಾನು ಕೋರ್ಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಇವತ್ತು ತಾವೆಲ್ಲ ಕೂಡ ನೌಕರರಿದ್ದೀರಾ, ಸಾಕಷ್ಟು ಜನಪರ ಯೋಜನೆಗಳನ್ನು ನಮ್ಮ ಸಂಘ ಮಾಡಿದೆ. ಪೂಜ್ಯ ಶ್ರೀಗಳು ಕೇಳ್ತಾ ಇದ್ರು, ಏನೆಲ್ಲ ಸಮಾಜಮುಖಿ ಕೆಲಸ ಮಾಡಿದ್ದೀರಾ ಅಂತ ಕೇಳ್ತಿದ್ರು. ಬಹುಶಃ ನಾನು ಅಧ್ಯಕ್ಷನಾದ್ಮೇಲೆ ಸುಮಾರು 600ರಿಂದ 700 ಕೋಟಿ ಹಣವನ್ನು ಸರ್ಕಾರಕ್ಕೆ ದೇಣಿಗೆ ರೂಪದಲ್ಲಿ ಕೊಟ್ಟಂಥ ಸಂಘ ಈ ದೇಶದಲ್ಲಿ ಯಾವುದಾದ್ರೂ ಇದ್ರೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕೋವಿಡ್ ಬಂತು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಏನಾದರೂ ಸಹಕಾರ ಕೊಡ್ತೀರಾ ಅಂತ ಕೇಳಿದಾಗ 200 ಕೋಟಿ ದೇಣಿಗೆಯನ್ನ ಸರ್ಕಾರಕ್ಕೆ ಅವತ್ತಿನ ಕಾಲದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಕೊಟ್ಟಂಥವ್ರು ಯಾರಾದರೂ ಇದ್ರೆ ನಾವು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಉತ್ತರ ಕರ್ನಾಟಕದಲ್ಲಿ ಫ್ಲಡ್ ಬಂತು, ಅವಾಗಲೂ ಕೂಡ 180 ಕೋಟಿ ದೇಣಿಗೆಗಳನ್ನು ಕೊಟ್ವಿ. ಅದರ ಮಡಿಕೇರಿ, ಮೈಸೂರು ಭಾಗದಲ್ಲಿ ಗುಡ್ಡ ಕುಸಿತ ಆದಂಥ ಸಂದರ್ಭದಲ್ಲಿ ಸುಮಾರು 150 ಕೋಟಿ ಒಂದು ದಿನದ ಸಂಬಳವನ್ನು ನಾವು ಕೊಟ್ಟಿದ್ದೇವೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾದಾಗ ಗೋರಕ್ಷಣೆಗೋಸ್ಕರ ಸಹಕಾರವನ್ನ ಕೇಳಿದಾಗ ಪುಣ್ಯಕೋಟಿ ಯೋಜನೆಗೆ ಹಣ ಕೊಡಬೇಕು ಅಂದಾಗ 60 ಕೋಟಿ ಹಣವನ್ನ ನಾವು ಸರ್ಕಾರಕ್ಕೆ ಕೂಡ ಕೊಟ್ವಿ. ನಾನು ಅಧ್ಯಕ್ಷನಾದ್ಮೇಲೆ ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ 5 ಕೋಟಿ ಪ್ರತಿ ಜಿಲ್ಲೆಗಳಲ್ಲಿ ದೇಣಿಗೆಗಳನ್ನು ಕೂಡ ಕೊಟ್ಟಿದ್ದೇವೆ. ಹೀಗೆ ಸಮಾಜಮುಖಿಯಾಗಿ ಕೂಡ ಸಂಘ ಕೆಲಸ ಮಾಡ್ತಾ ಇದೆ, ಈ ಥರದ ಕಾರ್ಯಕ್ರಮಗಳನ್ನು ಮಾಡ್ತಿದೆ, ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಕಾರ್ಯಕ್ರಮ ಮಾಡ್ತಿದೆ, ಸಮಾಜಮುಖಿಯಾಗಿ ಅನೇಕ ಕೆಲಸವನ್ನು ಮಾಡೋದ್ರ ಮೂಲಕ ಸರ್ಕಾರದ ಜೊತೆ ಸಂಘಟನೆ ಕೆಲಸ ಮಾಡ್ತಾ ಇದೆ ಎನ್ನುವಂಥ ಮಾತನ್ನು ಕೂಡ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಸಂಘ ನಿರಂತರವಾಗಿ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ನಿಮ್ಮಂಥ ನೌಕರರ ಸಹಕಾರ ಆಶೀರ್ವಾದ ಬಹಳ ಮುಖ್ಯವಾಗಿದೆ. ಇವತ್ತು 106ನೇ ವರ್ಷದಲ್ಲಿರುವಂಥ ಸಂಘಟನೆ ಇಷ್ಟೊಂದು ಯಶಸ್ಸನ್ನು ಸಾಧಿಸಿದೆ ಅಂದರೆ ಈ ರಾಜ್ಯದ 5.5 ಲಕ್ಷ ನೌಕರಿಗೆ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರ ಸಹಕಾರಗಳು ಹೀಗೆ ನಿರಂತರವಾಗಿ ಸಂಘದೊಟ್ಟಿಗಿರಲಿ. ನಿಮ್ಮ ಬೇಡಿಕೆ, ನಿಮ್ಮ ಕ್ಷೇಮಾಭಿವೃದ್ಧಿಯನ್ನು ಸಂಘಕ್ಕೆ ಬಿಡಿ, ಸಂಘ ಆ ಕೆಲಸವನ್ನು ಮಾಡುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಾನ್ಯರು ಕೂಡ ನಿಮ್ಮನ್ನೆಲ್ಲ ಉದ್ದೇಶಿಸಿ ತುಂಬ ಅರ್ಥಪೂರ್ಣವಾಗಿರುವಂಥ ಮಾತುಗಳನ್ನು ಆಡಿದ್ದಾರೆ. ದಯಮಾಡಿ ತಾವೆಲ್ಲ ಕೂಡ ಆಲಿಸಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಮೇಡಮ್ ಅವರು ಕೂಡ ಒಬ್ಬ ಸಾಮಾನ್ಯ ಮಹಿಳೆಯಾಗಿ, ಅವ್ರು ಯಾವತ್ತೂ ಕೂಡ ನಾನು ಅವ್ರ ಫೇಸ್ಬುಕ್ಕಲ್ಲಿ ಎಲ್ಲದನ್ನು ಕೂಡ ವಾಚ್ ಮಾಡ್ತಾ ಇರ್ತೇನೆ. ಈ ದೇಶದಲ್ಲಿ ಯಾರಾದರೂ ಕೂಡ ಅವರು ಮಾದರಿ ಹೆಣ್ಮಗಳಾಗಿ ಲೋಕಸಭಾ ಸದಸ್ಯರಿದ್ದಾರೆ ಅಂತ ಹೇಳಿದ್ರೆ ಇವು ಮಾನ್ಯ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಎಷ್ಟೇ ದೊಡ್ಡ ಮನೆತನದ ಕುಟುಂಬ ಆದರೂ ಕೂಡ ಸಂಸ್ಕಾರದಲ್ಲಿ ಯಾವುದೇ ಕೊರತೆಗಳಿಲ್ಲ, ಆಚಾರ ವಿಚಾರಗಳಲ್ಲಿ ಯಾವುದೇ ಕಡಿಮೆ ಇಲ್ಲ, ಗುಣದಲ್ಲಿ ಕಡಿಮೆ ಇಲ್ಲ. ಸೊ ಎಲ್ಲ ವಿಚಾರಗಳಲ್ಲೂ ಕೂಡ ನಮಗೆ ಮಾದರಿಯಾಗಿರುವಂಥ ಒಂದು ಸಂಸ್ಕೃತಿ ಅವರಲ್ಲಿ ಕೂಡ ಮೂಡಿ ಬರ್ತದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಪ್ರತಿಭಾ ಪುರಸ್ಕಾರವನ್ನು ನೀಡಲಿಕ್ಕೆ ಬಂದಿದ್ದಾರೆ. ಖಂಡಿತ ನಮಗೆಲ್ಲ ಕೂಡ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ವೀರೇಶ್ ಅವರು ಕೂಡ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಅವರು ಮತ್ತು ಅವ್ರ ಟೀಮ್ ತುಂಬ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವ್ರಿಗೆ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಮ್ಮ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು ಮಾಲ್ತೇಶ್ ಅಂಡ್ ಟೀಮ್ ಈ ಜಿಲ್ಲೆಯಿಂದ ಎಲ್ಲರನ್ನೂ ಕೂಡ ಕರ್ಕೊಂಬರುವಂಥ ಕೆಲಸವನ್ನು ಮಾಡಿದ್ದಾರೆ ಚಿತ್ರದುರ್ಗದಿಂದ. ಅವ್ರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಎಲ್ಲ ಸಹಕರಿಸಿರೋರಿಗೂ ಧನ್ಯವಾದವನ್ನು ಮತ್ತೊಮ್ಮೆ ಸಲ್ಲಿಸ್ತಾ, ಪೂಜ್ಯ ಶ್ರೀಗಳವರ ಆಶೀರ್ವಚನದ ಮೂಲಕ ಅವರೇನು ಸಂದೇಶಗಳನ್ನು ಕೊಡ್ತಾರೆ ಆ ಎಲ್ಲ ವಿಚಾರಗಳನ್ನು ಕೂಡ ನಮ್ಮ ವೃತ್ತಿ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಮೂಲಕ ಒಂದಿಷ್ಟು ರಚನಾತ್ಮಕವಾಗಿರುವಂಥ ಕೆಲಸ ಮಾಡೋಣ. ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಶ್ರೇಷ್ಠವಾಗಿರುವಂಥ ಪವಿತ್ರವಾಗಿರುವಂಥ ವೃತ್ತಿ. 6.5 ಕೋಟಿನಲ್ಲಿ 1%ಕ್ಕಿಂತ ಕಡಿಮೆ ನಾವು ನೌಕರಿದ್ದೇವೆ. ಎಲ್ರಿಗೂ ಸಿಗದೇ ಇರುವಂಥ ಗೌರವ ನಮಗಿದೆ. ಸಮಾಜದಲ್ಲಿ ಹೋದರೆ ಒಬ್ಬ ಡಾಕ್ಟರ್ಸ್ ಇರ್ಬೋದು, ಒಬ್ಬ ತಹಶೀಲ್ದಾರ್ಗೆ ಗೌರವ ಯಾಕೆ ಸಿಗುತ್ತೆ ಅಂತ ಹೇಳಿದ್ರೆ ಒಂದು ಅಧಿಕಾರ, ಒಬ್ಬ ಸರ್ಕಾರಿ ನೌಕರಿ ಅಂತ ಕಾರಣಕ್ಕಾಗಿ ಆ ಗೌರವ ಸಿಗುತ್ತೆ. ಆದರೆ ಬೇರೆಯವ್ರಿಗೆ ಯಾರಿಗೂ ಕೂಡ 6 ಕೋಟಿ 45 ಲಕ್ಷ ಜನಕ್ಕೆ ಆ ಗೌರವ ಸಿಗೋದಿಲ್ಲ. ಹಾಗಾಗಿ ಗೌರವವನ್ನು ದುಡ್ಡು ಕೊಟ್ಟರೆ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆ ಗೌರವ ಸಿಕ್ಕಂಥ ಸಂದರ್ಭದಲ್ಲಿ ನಮಗೆ ಸರ್ಕಾರ ಏನು ನಮಗೆ ಜಾಬ್ ಚಾರ್ಟ್ ಅಥವಾ ವರ್ಕ್ ಅಸೈನ್ ಮಾಡುತ್ತೆ, ಆ ಒಂದು ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ನಾನು ಆ ಸ್ಥಾನದಲ್ಲಿದ್ದೇನೆ ಅಂತೇಳಿ ಅರ್ಥ ಮಾಡಿಕೊಂಡು ಸರ್ಕಾರ ಕೊಡುವಂಥ ಸಂಬಳಕ್ಕೆ ಆತ್ಮವಂಚನೆ ಮಾಡಿಕೊಳ್ಳದೆ ಆತ್ಮ ಸಾಕ್ಷಿಗೆ ಮೆಚ್ಚೋ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಆ ಭಗವಂತನಿಗೆ ನಾವು ಅರ್ಪಣೆ ಮಾಡಿದಂತಾಗ್ತದೆ. ಆ ಕೆಲಸವನ್ನ ಅಣ್ಣ ಬಸವಣ್ಣರು ಹೇಳ್ದಾಗೆ ಕಾಯಕವೇ ಕೈಲಾಸ ಅನ್ನುವಂಥ ರೀತಿಯಲ್ಲಿ ಕಾಯಕದ ಮೂಲಕ ದೇವರನ್ನ ಕಾಣುವಂಥ ಕೆಲಸವನ್ನ ನಾವೆಲ್ಲ ಮಾಡಿದ್ರೆ ಪೂಜ್ಯ ಶ್ರೀಗಳಿಗೆ ಕೂಡ ಗೌರವ ಸಿಗುತ್ತೆ. ಆ ಕೆಲಸವನ್ನ ನಾವು ಮಾಡೋಣ. ಯಾಕಂತ ಹೇಳಿದ್ರೆ ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಹುಟ್ಟಿರಲ್ಲ, ಯಾವ ಜಾತಿ ಧರ್ಮದಲ್ಲಿ ಹುಡ್ತೇವೆ, ನಂಗೆ ಸರ್ಕಾರಿ ನೌಕರಿ ಸಿಗುತ್ತೆ ಅಂತ ಕೂಡ ನಾವು ಅರ್ಜಿ ಹಾಕಿರೋಲ್ಲ. ಅರ್ಜಿ ಹಾಕಿರ್ತೇವೆ, ಕೆಲವ್ರಿಗೆ ಸಿಗುತ್ತೆ, ನಮ್ಮ ಎಬಿಲಿಟಿ ಮೇಲೆ ಅರ್ಹತೆ ಮೇಲೆ ಸಿಗುತ್ತೆ. ಸಿಕ್ಕಿದಾಗ ಸಮಾಜಕ್ಕೆ ಸೇವೆಯನ್ನು ಮಾಡೋಣ. ಮೊದಲು ಸೇವಾ ಮನೋಭಾವನ ರೂಢಿಸ್ಕೊಂಡ್ರೆ ಯಾವ ಸರ್ಕಾರ ಯಾವ ಅಧಿಕಾರಿಗಳು ಕೂಡ ನಮಗೆ ಗೈಡ್ ಮಾಡೋದು ಬೇಡ. ಅಂತಃಕರಣದಲ್ಲಿ ಸೇವಾ ಮನೋಭಾವ ನಮ್ಮಲ್ಲಿ ಬರಬೇಕು. ಆ ನಿರೀಕ್ಷೆ ಕೂಡ ಸರ್ಕಾರದ್ದಾಗಿದೆ, ಸಮಾಜದ್ದಾಗಿದೆ. ಆ ವಿಚಾರದಲ್ಲಿ ನಾವು ಮೇಲ್ಪಂಕ್ತಿಯನ್ನು ಹಾಕ್ಕೊಳ್ಳೋಣ, ಮುನ್ನುಡಿಯನ್ನು ಬರೆಯುವಂಥ ಕೆಲಸವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಪೂಜ್ಯ ಶ್ರೀಗಳು ಕೂಡ ಈ ಒಂದು ವಿಚಾರದಲ್ಲಿ ನಮಗೆ ಸಂದೇಶವನ್ನು ಆಶೀರ್ವಚನವನ್ನು ಕೊಡೋರಿದ್ದಾರೆ. ಮತ್ತೊಮ್ಮೆ ಪೂಜ್ಯ ಶ್ರೀಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಹುಶಃ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇನ್ನೊಂದು ಸಂಗತಿಯನ್ನು ಮರ್ತೆ. ಪೂಜ್ಯ ಶ್ರೀಗಳು ನಮ್ಮ ಸರ್ಕಾರಿ ನೌಕರರಿಗೆ ಯಾಕೆ ಹತ್ರ ಆಗ್ತಾರೆ ಅಂತ ಹೇಳಿದ್ರೆ, ಬಹುಶಃ ಇವತ್ತು ಇಂಜಿನಿಯರಿಂಗ್ ಟೆಕ್ನಾಲಜೀಸ್ ಇದೆ, ಸಿವಿಲ್ ಇಂಜಿನಿಯರ್ಸ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಬಹುಶಃ ನಮ್ಮ ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ ಮುಂದೆ ನಾನು ಹೋಲಿಸ್ಲಿಕ್ಕೆ ಬಯಸ್ತೇನೆ, ವಿಶ್ವೇಶ್ವರಯ್ಯನವರ ಲೆವೆಲ್ಗೆ ಸರಿಸಮಾನವಾಗಿ ಯಾವುದಾದ್ರೂ ಯೋಜನೆಗಳನ್ನು ರೂಪಿಸುವಂಥವ್ರು ಯಾರಾದರೂ ಇದ್ದರೆ ಡಾಕ್ಟರ್ ಶಿವಮೂರ್ತಿ ಸ್ವಾಮೀಜಿಗಳಂತ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ಭಾಗದಲ್ಲಿ ಚಿತ್ರದುರ್ಗ, ದಾವಣಗೆರೆ ಈ ಕಡೆಯಲ್ಲಿ ನೀರಾವರಿ ಯೋಜನೆಗಳು ನಾನು ತುಂಬ ಹತ್ರದಿಂದ ನೋಡಿದ್ದೇನೆ. ಆ ಯೋಜನೆಗಳ ಜೊತೆ ನಾನು ಒಂದಿಷ್ಟು ಕೆಲಸ ಮಾಡಿದ್ದೇನೆ. ಪೂಜ್ಯ ಶ್ರೀಗಳವರು ಹೇಗೆ ಆ ಯೋಜನೆಗಳ ಬಗ್ಗೆ ರೂಪುರೇಷೆಗಳನ್ನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾಗಿರುವಂಥ ಯೋಚನೆಗಳವರಲ್ಲಿತ್ತು. ಭದ್ರಾವತಿ ಆ ಭಾಗದಲ್ಲಿ, ತರೀಕೆರೆ ಭಾಗದಲ್ಲಿ ಕೂಡ ಅಲ್ಲೂ ಕೂಡ ಒಂದಿಷ್ಟು ಯೋಜನೆಗಳನ್ನು ಮಾಡಿದ್ರು. ಅಲ್ಲಿ ಕೂಡ ಇತ್ತೀಚೆಗೆ ಮಾಡಿದಂಥ ಅನೇಕ ಕೆರೆ ತುಂಬಿಸುವಂಥ ಯೋಜನೆಗಳಲ್ಲಿ ಒಬ್ಬ ಇಂಜಿನಿಯರ್ಗೆ ಇಲ್ಲದೆ ಇರುವಂಥ ನಾಲೆಡ್ಜು ಪೂಜ್ಯ ಶ್ರೀಗಳಲ್ಲಿರೋದನ್ನು ತುಂಬ ಹತ್ರದಿಂದ ಕೂಡ ನಾನು ನೋಡಿದ್ದೇನೆ. ಈ ರೀತಿಯಾಗಿ ಶಿಕ್ಷಣ, ಅಭಿವೃದ್ಧಿ, ಸಾರ್ವಜನಿಕ ಬದುಕು, ಸಮಾಜದ ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂಥ ವಿಚಾರಗಳಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಕೂಡ ಪೂಜ್ಯ ಶ್ರೀಗಳು ಮೇಲ್ಪಂಕ್ತಿಯಲ್ಲಿ ನಿಲ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀಗಳ ಸಾನ್ನಿಧ್ಯ ವಹಿಸಿರೋದು ನಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ ಅನ್ನುವಂಥದ್ದನ್ನು ಮತ್ತೊಮ್ಮೆ ಹೇಳ್ತಾ, ಇಷ್ಟೆಲ್ಲ ಮಾತುಗಳನ್ನು ಕೂಡ ಪೂಜ್ಯ ಶ್ರೀಗಳ ಅಡಿದಾವರಗಳಿಗೆ ಅರ್ಪಣೆಯನ್ನು ಮಾಡಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.